ಗೊಬ್ಬರ ತಯಾರಿಸುವ ವಿಧಾನ ಮತ್ತು ಮಹತ್ವ ಕುರಿತು ಡಾಕ್ಟರ್ ಶಾಮರಾವ್ ಕುಲಕರ್ಣಿ ಅವರೊಂದಿಗೆ ಸಂದರ್ಶನವನ್ನ, ನಂತರ ಹವಾಮಾನ ವರದಿ ಹಾಗೂ ಹವಾಮಾನ ಆಧಾರಿತ ಕೃಷಿ ಸಲಹೆಗಳು. ಈಗ ಮೊದಲಿಗೆ ಕೇಳಿ ಸುಧಾರಿತ ಕಂಪೋಸ್ಟ್ ಗೊಬ್ಬರ ತಯಾರಿಸುವ ವಿಧಾನ ಮತ್ತು ಮಹತ್ವ ಕುರಿತು ಡಾಕ್ಟರ್ ಶಾಮರಾವ್ ಕುಲಕರ್ಣಿ ಅವರೊಂದಿಗೆ ಸಂದರ್ಶನ.
ರೈತ ಬಾಂಧವರಿಗೆ ನಮಸ್ಕಾರ. ರೈತ ಬಾಂಧವರು, ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ಕಾಂಪೋಸ್ಟ್ ಅಂದ್ರೆ ಏನು, ಕಾಂಪೋಸ್ಟ್ ಗೊಬ್ಬರದ ಒಂದು ಮಹತ್ವ ಮತ್ತು ವೈಜ್ಞಾನಿಕವಾಗಿ ಕಾಂಪೋಸ್ಟ್ ಅನ್ನ ತಯಾರಿಸ್ತಕ್ಕಂತ ವಿಧಾನಗಳು ಏನೇನಿದಾವೆ ಅಂತಕ್ಕಂತ ವಿಚಾರವಾಗಿ ನಮ್ಮ ರೈತರಿಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ಬೇಸಾಯ ತಜ್ಞರಾದಂತ ಡಾಕ್ಟರ್ ಶ್ಯಾಮರಾವ್ ಕುಲಕರ್ಣಿ ಅವರು ನಮ್ಮ ರೈತರಿಗೆ ಮಾಹಿತಿಯನ್ನ ನೀಡ್ತಾ ಇದ್ದಾರೆ. ಬನ್ನಿ ಅವರಿಂದ ಮಾಹಿತಿಯನ್ನ ಪಡ್ಕೊಳ್ಳೋಂತ. ನಮಸ್ಕಾರ ಡಾಕ್ಟರ್ ಶ್ಯಾಮರಾವ್ ಕುಲಕರ್ಣಿ ಅವರೇ.
ನಮಸ್ಕಾರ ಸರ್, ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ.
ಆ ಮೊದಲನೇದಾಗಿ ಹೇಳಿ ಸರ್, ಈಗ ಕಾಂಪೋಸ್ಟ್ ಇತ್ತೀಚೆಗೆ ಬಹಳಷ್ಟು ಮಹತ್ವವನ್ನ ಪಡಿತಾ ಇದೆ. ಯಾಕಂದ್ರೆ ಬೇರೆ ಬೇರೆ ಕಸ ಕಡ್ಡಿಗಳಿಂದ ಕಾಂಪೋಸ್ಟ್ ಮಾಡೋದಿರ್ಬೋದು ಅಥವಾ ತಿಪ್ಪೆ ಗೊಬ್ಬರವನ್ನು ಉಪಯೋಗಿಸಿ ಮಾಡ್ಕೊಂಡು ಕಾಂಪೋಸ್ಟ್ ಮಾಡ್ತಕ್ಕಂತ ಪದ್ಧತಿ ಇರಬಹುದು. ಇವೆಲ್ಲ ಹೆಚ್ಚಿಗೆ ಬಹಳಷ್ಟು ವಿರಳ ಆಗ್ತಾ ಇದ್ದಾವೆ, ಸಿಗ್ತಾ ಇಲ್ಲ ಗೊಬ್ಬರಗಳ ಒಂದು ಕೊರತೆ ಅಲ್ಲಲ್ಲಿ ಕಾಣಿಸ್ತಾ ಇದೆ. ಮೊದಲನೇದಾಗಿ ನಮ್ಮ ರೈತರಿಗೆ ಕಾಂಪೋಸ್ಟ್ ಅಂದ್ರೆ ಏನು, ಕಾಂಪೋಸ್ಟ್ ಅಲ್ಲಿ ಇರ್ತಕ್ಕಂತ ಪೋಷಕಾಂಶಗಳು ಯಾವ್ಯಾವ ಎಷ್ಟು ಪ್ರಮಾಣದಲ್ಲಿ ಇರ್ತವೆ, ಅದರ ಮಹತ್ವ ಬಗ್ಗೆ ಸ್ವಲ್ಪ ತಿಳಿಸ್ಕೊಡಿ.
ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರಗಳು. ಈಗ ನಮ್ಗೆಲ್ಲ ಗೊತ್ತಿರೋ ಹಾಗೆ ಇತ್ತೀಚಿನ ದಿನಗಳಲ್ಲಿ ನಾವು ಸಾವಯವ ಕೃಷಿಗೆ ಹೆಚ್ಚು ಒತ್ತು ನೀಡ್ತಾ ಇದ್ದೇವೆ. ಸರ್ಕಾರ ಆಗಲಿ, ರೈತರಾಗಲಿ ಮತ್ತು ಯಾವ ಕಂಪನಿ ಕೂಡ ಬಹಳಷ್ಟು ಏನು ಕೇಳಿದ್ರು ಸಾವಯವ ಕೃಷಿ ಅಂತ ಇದೆ. ಈ ಸಾವಯವ ಕೃಷಿ ಅಂದ್ರೆ ಕೇವಲ ನಾವು ಹೊರಗಿನಿಂದ ಸಾವಯವ ಪದಾರ್ಥಗಳನ್ನ ತಂದು ಬೇಸಾಯ ಮಾಡಿದ್ರೆ ಸಾವಯವ ಆಗುದಿಲ್ಲ. ನಮ್ಮ ಜಮೀನಲ್ಲಿ ಏನು ನಾವು ಕೃಷಿ ಉತ್ ವಸ್ತುಗಳು ಇರ್ತವೆ ಮತ್ತು ಏನಾದ್ರು ಸಂಪನ್ಮೂಲಗಳು ಇರ್ತವೆ, ಅವುಗಳನ್ನು ಬಳಕೆ ಮಾಡಿಕೊಂಡು ಮಾಡಿದಾಗ ಮಾತ್ರ ಸಾವಯವ ಕೃಷಿ ಆಗ್ತದೆ. ಈ ಕೆಲವು ರೈತರು ಹೇಳ್ತಾರೆ, ಇಲ್ರಿ ನಾವು ಈ ಸಾವಯವ ಒಂದು ನ್ಯೂಟ್ರಿಯೆಂಟ್ ಇದೆ, ನಾ ತಂದಿದ್ದೀನಿ, ಸಿಂಪಡಣೆ ಮಾಡಿದ್ದೀನಿ, ಸಾವಯವ ಮಾಡ್ತಾ ಇದ್ದೀನಿ, ಅವೆಲ್ಲ ಆಗುದಿಲ್ಲ. ಯಾಕಂದ್ರೆ ಅವೆಲ್ಲ ಏನಾಗ್ತದೆ, ಕ್ಷಣಿಕ ಆಗ್ಬಿಡ್ತದೆ.
ಹೌದು.
ನಾವು ಸುಸ್ಥಿರವಾಗಿ ಬಹಳ ವರ್ಷವರೆಗೆ ನಮ್ಮ ಕೃಷಿ ಸಾವಯವ ಆಗ್ಬೇಕಾದ್ರೆ ನಮ್ಮಲ್ಲಿ ಇರ್ತಕ್ಕಂತ ಪರಿಕರಗಳನ್ನು ನಾವು ಬಳಕೆ ಮಾಡ್ಬೇಕು. ಅಂದ್ರೆ ನಮ್ಮಲ್ಲಿ ದೊರತಕ್ಕಂತ ಸಂಪನ್ಮೂಲಗಳನ್ನು ಬಳಕೆ ಮಾಡಿದಾಗ ಮಾತ್ರ ಸಾವಯವ ಮಾಡ್ಲಿಕ್ಕೆ ಸಾಧ್ಯ ಇದೆ.
ಹ್ಮ್
ಅದರಲ್ಲಿ ಕೂಡ ಈಗ ನಾವು ರಾಸಾಯನಿಕ ಗೊಬ್ಬರ ದೊರೆಯುವುದು ಕೂಡ ಬಹಳಷ್ಟು ಕಷ್ಟ ಆಗಿದೆ ಮತ್ತು ಅವುಗಳ ದರ ಕೂಡ ಜಾಸ್ತಿ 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 ಆಗ್ತದೆ.
ಹೌದು ಹೌದು
ಆ ನಿಟ್ಟಿನಲ್ಲಿ ನಮ್ಮ ರೈತ ಬಾಂಧವರು ನಾವು ನಮ್ಮ ಜಮೀನಿನಲ್ಲಿ ಹಂತ ಹಂತವಾಗಿ, ಯಾಕಂದ್ರೆ ಇದು ಒಂದೇ ದಿವಸ ಅಥವಾ ಕ್ಷಣಿಕವಾಗಿ ನಾವು ತಯಾರು ಮಾಡುವಂತ ಆಗುದಿಲ್ಲ, ಹಂತ ಹಂತವಾಗಿ ನಮ್ಮಲ್ಲಿ ದೊರತಕ್ಕಂತ ವಸ್ತುಗಳನ್ನು ಬಳಕೆ ಮಾಡಿಕೊಂಡು ಈ ಕಾಂಪೋಸ್ಟ್ ಗಳನ್ನು ತಯಾರು ಮಾಡುವುದು, ಸಾವಯವ ಗೊಬ್ಬರಗಳನ್ನು ತಯಾರು ಮಾಡಬೇಕು. ಅವುಗಳನ್ನ ನಾವು ತಯಾರು ಮಾಡಿದಾಗ ಏನಾಗ್ತದೆ, ನಾವು ರಾಸಾಯನಿಕ ಗೊಬ್ಬರ ಬಳಕೆ ಮಾಡೋದು ಕಡಿಮೆ ಮಾಡ್ಲಿಕ್ಕೆ ಸಾಧ್ಯ ಇದೆ. ಅದರಲ್ಲಿ ಕೂಡ ಈಗ ನಾವು ಕಾಂಪೋಸ್ಟ್, ಯಾಕಂದ್ರೆ ನಮ್ಮ ಜಮೀನಲ್ಲಿ ಸಾಕಷ್ಟು ಕೃಷಿ ತ್ಯಾಜ್ಯಗಳು ದೊರೆಯುತ್ತವೆ.
ಹೌದು
ಈಗ ಬೆಳೆ ಕಟಾವಾದ ನಂತರ ಕಬ್ಬಾಗ್ಲಿ, ಜೋಳ ಆಗಲಿ, ಭತ್ತ ಆಗಲಿ, ಹಲವಾರು ಸಾಕಷ್ಟು ಪ್ರಮಾಣದಲ್ಲಿ ಸಸ್ಯ ತ್ಯಾಜ್ಯಗಳು ನಮಗೆ ದೊರೆಯುತ್ತವೆ. ಮತ್ತು ಈ ನಮ್ಮ ಜಾನುವಾರುಗಳಿಂದ ಕೂಡ ಸಾಕಷ್ಟು ತ್ಯಾಜ್ಯಗಳು ನಮ್ಗೆ ದೊರೆಯುತ್ತವೆ. ಒಟ್ಟು ನಮ್ಮ ಭಾರತದಲ್ಲಿ ಸುಮಾರು ಮುನ್ನೂರ ಐವತ್ತು ಮಿಲಿಯನ್ ಟನ್ ಅಷ್ಟು ಪ್ರತಿ ವರ್ಷ ನಾವು ಸಸ್ಯ ತ್ಯಾಜ್ಯಗಳನ್ನು ಉತ್ಪಾದನೆ ಆಗ್ತದೆ. ಇದನ್ನು ನಾವು ಸರಿಯಾಗಿ ಬಳಕೆ ಮಾಡಿದಾಗ ಸುಮಾರು ಹದಿನೆಂಟು ಸಾವಿರ ಮೆಗಾವೇಟ್ ಅಷ್ಟು ವಿದ್ಯುತ್ ಉತ್ಪಾದನೆ ಮಾಡಬಹುದು.
ಹ್ಮ್ ಹ್ಮ್
ಅಂದ್ರೆ ನಾವು ಗೊಬ್ಬರ ಅಂದ್ರೆ ಸಾವಯವ ಗೊಬ್ಬರ ಉತ್ಪಾದನೆ ಮಾಡುವ ಜೊತೆಗೆ ಇಷ್ಟೊಂದು ವಿದ್ಯುತ್ ಕೂಡ ನಾವು ಉತ್ಪಾದನೆ ಮಾಡ್ಲಿಕ್ಕೆ ಸಾಧ್ಯ ಇದೆ.
ಹ್ಮ್ ಹೌದು.
ಅಂದ್ರೆ ಕೃಷಿ ತ್ಯಾಜ್ಯಗಳ ಮಹತ್ವ ಬಹಳಷ್ಟು ನಮ್ಮ ನಮ್ಮೆಲ್ಲರಿಗೂ ಅಂದ್ರೆ ಎಲ್ಲರಿಗೂ ಗೊತ್ತಿಲ್ಲ. ಅದನ್ನ ನಾವು ಸರಿಯಾಗಿ ನಾವು ಕೃಷಿಯಲ್ಲಿ ಬಳಕೆ ಮಾಡಿದಾಗ ಈ ಒಂದು ಸಮರ್ಪಕವಾಗಿ ನಾವು ವೈಜ್ಞಾನಿಕವಾಗಿ ನಾವು ಸಾವಯವ ಗೊಬ್ಬರವನ್ನು ಉತ್ಪಾದನೆ ಮಾಡ್ಲಿಕ್ಕೆ ಸಾಧ್ಯ ಇದೆ.
ಹ್ಮ್ ಹ್ಮ್ ಹ್ಮ್
ಯಾಕೆ ನಮ್ಮ ರೈತರಿಗೆಲ್ಲ ಗೊತ್ತು, ಇದೇನು ಹೊಸದೇನಲ್ಲ ಕಾಂಪೋಸ್ಟ್. ನಮ್ಗೆಲ್ಲ ರೈತರು ವರ್ಷ ವರ್ಷ ಏನು ಅಂದ್ರೆ ಬೆಳೆಯಲ್ಲಿ ಬರ್ತಕ್ಕಂತ ವೇಸ್ಟ್ ಅಂದ್ರೆ ತ್ಯಾಜ್ಯಗಳನ್ನು ಒಂದ್ ಕಡೆ ಹಾಕ್ತಾರೆ, ಅದನ್ನ ಮತ್ತೆ ಈ ಯುಗಾದಿ ಹಬ್ಬದ ನಂತರ ಅದನ್ನ ಬೇಸಾಯಕ್ಕೆ ಬಳಕೆ ಮಾಡ್ತಾರೆ.
ಹೌದು
ಅದನ್ನೇ ನಾವು ವೈಜ್ಞಾನಿಕವಾಗಿ ಮಾಡುವಂತ ಪದ್ಧತಿ ಬೇಕಾಗ್ತದೆ.
ಹೌದು.
ಯಾಕಂದ್ರೆ ನಾವೆಲ್ಲ ಒಂದು ಹಳೆಯ ಹಳ್ಳಿಯ ಒಂದು ಇದು ಇದೆ, ಹಾರುವ ತಿಪ್ಪೆ ಗೊಬ್ಬರ, ತೇಲುವ ತಿಪ್ಪೆ ಗೊಬ್ಬರ ಅಂತ.
ಹ್ಮ್ ಹ್ಮ್
ಹಾರುವ ಅಂತಂದ್ರೆ ಈಗ ಜೋರಾಗಿ ಗಾಳಿ ಬಿಟ್ಟಾಗ ಎಲ್ಲಾ ತಿಪ್ಪೆ ಗೊಬ್ಬರ ಹಾರ್ ಹಾರ್ಬಿಡ್ತದೆ.
ಹೌದೌದು.
ಮತ್ತೆ ಮಳೆ ಬಂದಾಗ ಏನಾಗ್ತದೆ, ಅವೆಲ್ಲ ನೀರಲ್ಲಿ ತೇಲಿ ಹೋಗ್ಬಿಡ್ತದೆ.
ಫೇಲ್ ಹೋಗ್ಬಿಡ್ತಾವ.
ಅದಕ್ಕೆ ಅದನ್ನೇ ನಾವು ವೈಜ್ಞಾನಿಕವಾಗಿ ನಾವು ಕೆಲವೊಂದು ಪದ್ಧತಿಗಳನ್ನ ಅನುಸರಿಸೋದ್ರಿಂದ ಈ ನಾವು ಉತ್ಕೃಷ್ಟವಾದ ನಾವು ಕಾಂಪೋಸ್ಟ್ ಮಾಡ್ಲಿಕ್ಕೆ ಸಾಕಷ್ಟು ಅವಕಾಶ ಇದೆ.
ಹ್ಮ್ ಹ್ಮ್ ಹ್ಮ್
ಬರೀ ಕಾಂಪೋಸ್ಟ್ ಅಷ್ಟೇ ಅಲ್ಲ, ಇದರಲ್ಲಿ ಏನಿದೆ ಸಾಕಷ್ಟು ಪೋಷಕಾಂಶಗಳು ಇರ್ತವೆ. ನಮ್ಗೆಲ್ಲ ತಿಳಿದಿರುವ ಹಾಗೆ ಎರಡು ತರ ಕಾಂಪೋಸ್ಟ್ ನಾವು ನಮ್ಗೆ ಗೊತ್ತಿದೆ. ಅಂದ್ರೆ ನಮ್ಮ ಕೃಷಿಯಿಂದ ತಯಾರು ಮಾಡುವಂತ ಕಾಂಪೋಸ್ಟ್, ಅದಕ್ಕೆ ಫಾರ್ಮ್ ಕಾಂಪೋಸ್ಟ್ ಅಂತೀವಿ.
ಹ್ಮ್
ಇನ್ನು ಕೆಲವು ಸಿಟಿ ಪ್ರದೇಶದಲ್ಲಿ ಸಾಕಷ್ಟು ಮನೆಯಲ್ಲಿ ಈ ಕಿಚನ್ ಇಂದ ಬರ್ತಕ್ಕಂಥದ್ದು ಮತ್ತು ಬೇರೆ ಬೇರೆ ಇಂಡಸ್ಟ್ರಿಯಲ್ಲಿ ಬರ್ತಕ್ಕಂಥದ್ದು ಅವೆಲ್ಲ ಏನಾಗಿದೆ, ಅದು ಸಿಟಿ ಕಾಂಪೋಸ್ಟ್ ಅಂತಾರೆ. ಅಂದ್ರೆ ಪಟ್ಟಣ compost, city waste city waste ಬಳಕೆ ಮಾಡ್ಕೊಳ್ಳೋದು.
ಹ್ಮ್ city waste ಹ್ಮ್ ಹೌದು.
ಇನ್ನು ನಮ್ಮ ಕೃಷಿ ಕಾಂಪೋಸ್ಟ್ ಅಂದ್ರೆ ಫಾರ್ಮ್ ಕಾಂಪೋಸ್ಟ್ ಅಲ್ಲಿ ಏನಪ್ಪಾ ಅಂದ್ರೆ ಒಂದು ಟನ್ ನಾವು ನಮ್ಮ ಹತ್ರ ವೇಸ್ಟ್ ಇದ್ರೆ ಅದರಲ್ಲಿ ಏನಿರುತ್ತೆ, ಐದು ಕೆಜಿ ಅಷ್ಟು ಸಾರಜನಕ, ಒಂದೂವರೆ ಕೆಜಿ ಅಷ್ಟು ರಂಜಕ ಮತ್ತು ಐದು ಕೆಜಿ ಅಷ್ಟು ಪೊಟ್ಯಾಶ ನಮ್ಮ ಪೋಷಕಾಂಶ ದೊರೆಯುತ್ತೆ.
ಹ್ಮ್ ಹ್ಮ್ ಹ್ಮ್
ಅಷ್ಟೇ ಅಲ್ಲ, ಇದ್ರ ಜೊತೆಗೆ ಸಾಕಷ್ಟು ಪ್ರಮಾಣದಲ್ಲಿ ಲಘು ಪೋಷಕಾಂಶಗಳು ಕೂಡ ದೊರೆಯುತ್ತವೆ.
ಹ್ಮ್ ಹ್ಮ್ ಹ್ಮ್
ಈಗ ನಾವು ಬರೀ ರಾಸಾಯನಿಕ ಗೊಬ್ಬರ ಅಂದ್ರೆ ನಾವು ಸಾರಜನಕ, ರಂಜಕ ಅಥವಾ ಪೊಟ್ಯಾಶ್ ಅಷ್ಟೇ ಸಿಗ್ತದೆ. ಆದ್ರೆ ಈ ನಮ್ಮ ಕಾಂಪೋಸ್ಟ್ ಅಲ್ಲಿ ಈ ಸಾರಜನಕ, ರಂಜಕ, ಪೊಟ್ಯಾಶ್ ಜೊತೆಗೆ ಲಘು ಪೋಷಕಾಂಶಗಳು ಕೂಡ ದೊರೆಯುತ್ತವೆ.
ಹೌದು. ಹ್ಮ್ ಹ್ಮ್ ಹ್ಮ್
ಮತ್ತೆ ಸಿಟಿ ಕಾಂಪೋಸ್ಟ್ ಅಲ್ಲಿ ಇದರ ಪ್ರಮಾಣ ಇನ್ನೂ ಹೆಚ್ಚಿಗಿರ್ತದೆ. ಯಾಕಂದ್ರೆ ಎಲ್ಲಾ ಮಿಕ್ಸರ್ ಆಗಿ ಮಿಶ್ರಣವಾಗಿರೋದ್ರಿಂದ ಒಂದು ಟನ್ ವೇಸ್ಟ್ ಇಂದ ಸುಮಾರು ನಾವು ಹದಿನಾಲ್ಕು ಕೆಜಿಯಷ್ಟು ಸಾರಜನಕ ಪಡ್ಲಿಕ್ಕೆ ಸಾಧ್ಯ ಇದೆ, ಮತ್ತು ಹತ್ತು ಕೆಜಿಯಷ್ಟು ರಂಜಕ ಪಡ್ಲಿಕ್ಕೆ ಸಾಧ್ಯ ಇದೆ, ಮತ್ತು ಇನ್ನು ಹದಿನಾಲ್ಕು ಕೆಜಿಯಷ್ಟು ಪೊಟ್ಯಾಶ್ ಪಡ್ಲಿಕ್ಕೆ ಸಾಧ್ಯ ಇದೆ.
ಹೌದು ಹೌದು. ಹ್ಮ್ ಹ್ಮ್
ಸೊ ಈ ಒಂದು ನಮ್ಮ ಕಾಂಪೋಸ್ಟ್ ಅಲ್ಲಿ ಸಾಕಷ್ಟು ಅಂದ್ರೆ ಉತ್ಕೃಷ್ಟವಾದ ಪೋಷಕಾಂಶಗಳಿರ್ತವೆ. ಅದನ್ನ ನಾವು ಸರಿಯಾಗಿ ಪದ್ಧತಿಯಲ್ಲಿ ಬಳಕೆ ಮಾಡಿದಾಗ ನಮ್ಗೆ ಒಳ್ಳೆ ಒಂದು ಗೊಬ್ಬರ ಪಡ್ಲಿಕ್ಕೆ ಸಾಧ್ಯತೆ ಇದೆ.
ಈಗ ಮುಖ್ಯವಾಗಿ ಕಾಂಪೋಸ್ಟ್ಗೆ ಬಂದಾಗ ಆ, ಸಾಕಷ್ಟು ನೀವಂದಂಗೆ ಪ್ರತಿ ವರ್ಷನೂ ಸಾಕಷ್ಟು ಕೃಷಿ ತ್ಯಾಜ್ಯಗಳು ಬರ್ತಿರ್ತವೆ. ಅದನ್ನ ಸರಿಯಾಗಿ ಬಳಸಿ ಕಾಂಪೋಸ್ಟ್ ಅನ್ನ ತಯಾರು ಮಾಡ್ತಕ್ಕಂತ ಒಂದು ವಿಧಾನ ಗೊತ್ತಿಲ್ಲ ನಮ್ಮ ರೈತರಿಗೆ. ಹಂಗೆ ಎಲ್ಲ ಮೂಲ ಒಗದಿರ್ತಾರೆ, ಅದ್ರ ಮೇಲೆ ಮಣ್ಣು ಒಗಿತಾರೆ, ಕೊಳತದ ಅರ್ಧ ಬರ್ಧ ಕೊಳಿತದ, ಹಾಗೆ ಹಾಕುದು ಹಾಕ್ತಿರ್ತಾರೆ, ಇಲ್ಲಿ ಹಂಗೆ ಬಿಟ್ಬಿಡ್ತಿರ್ತಾರೆ. ಅದನ್ನ ಈ ಬಂದಂತ ಕೃಷಿ ತ್ಯಾಜ್ಯವನ್ನ ವೈಜ್ಞಾನಿಕವಾಗಿ ಕಾಂಪೋಸ್ಟ್ ಮಾಡ್ತಕ್ಕಂತ ಪದ್ಧತಿಗಳು ಯಾವ್ಯಾವ ಅದಾವಂತ?
ಈಗ ರೈತ ಬಾಂಧವರಿಗೆ ಕಾಂಪೋಸ್ಟ್ ಅಂದ್ರೆ ಏನಪ್ಪಾ ಅಂತಂದ್ರೆ, ನಾವು ಈ ಕೃಷಿ ತ್ಯಾಜ್ಯ ವಸ್ತುಗಳನ್ನು ಒಂದು ಸೂಕ್ಷ್ಮ ಜೀವಿಗಳ ಮೂಲಕ ಪರಿವರ್ತನೆ ಮಾಡುವುದು, ಕಳಿಸಿ ಗೊಬ್ಬರ ಮಾಡೋದು.
ಹ್ಮ್ ಕೊಳಸಿ ಅದನ್ನ ಗೊಬ್ಬರ ಮಾಡೋದು,
ಅದು ನೈಸರ್ಗಿಕವಾಗಿ ಆಗ್ತಾ ಇರ್ತದೆ, ನಮಗೆ ಗೊತ್ತಿರಲ್ಲ.
ಹ್ಮ್
ಅದನ್ನೇ ನಾವು ಇನ್ನಷ್ಟು ವೈಜ್ಞಾನಿಕವಾಗಿ ಮಾಡಿದಾಗ ಏನಾಗ್ತದೆ, ನಾವು ಒಳ್ಳೆಯ ಒಂದು ಉತ್ಕೃಷ್ಟವಾದ ಗೊಬ್ಬರ ಪಡ್ಲಿಕ್ಕೆ ಸಾಧ್ಯ ಇದೆ.
ಹ್ಮ್
ಹಲವಾರು ಸಂಶೋಧನೆಗಳ ಮೂಲಕ ನಾವು ವಿಧಾನಗಳಿವೆ. ಕೊಯಮತ್ತೂರು ಅಂತ ವಿಧಾನ ಇದೆ, ಅಂದ್ರೆ ತಮಿಳುನಾಡದವರು ಇದನ್ನು ಅಭಿವೃದ್ಧಿಪಡಿಸಿದ್ದಾರೆ.
ಹ್ಮ್
ಬೆಂಗಳೂರು ಪದ್ಧತಿ ಅಂತಿದೆ, ಬೆಂಗಳೂರು ವಿಜ್ಞಾನಿಗಳು ಮಾಡಿದ್ದಾರೆ. ಮತ್ತೆ ಇಂದೋರ್ ಪದ್ಧತಿ ಅಂತಿದೆ. ಇನ್ನು ಹಲವಾರು ಈ ಎರೆಹುಳ ಕೂಡ ಅದೊಂದು ಕಾಂಪೋಸ್ಟ್, ಎರೆ ಹುಳಗಳನ್ನು ಬಳಕೆ ಮಾಡಿಕೊಂಡು ಈ ಗೊಬ್ಬರವನ್ನು ತಯಾರಿಸೋದು, ಎರೆ ಗೊಬ್ಬರ.
ಹ್ಮ್ ಎರೆ ಗೊಬ್ಬರ. ಹ್ಮ್
ಈಗ ನಾವು ಕೊಯಮತ್ತೂರು ವಿಧಾನದಲ್ಲಿ ಏನಪ್ಪಾ ಅಂತದ್ ಏನು ಹಿಂಗೆ ಮಾಡ್ಬೇಕಂತೇನಿಲ್ಲ. ಈಗ ನಾವೇ ರೈತರಿಗೆ ಈ ರೀತಿ ಮಾಡ್ಬೇಕಂತಂದಾಗ ಸ್ವಲ್ಪ ಅವರು ಜಿಜ್ಞಾಸೆಯಲ್ಲಿ ಇರ್ತಾರೆ. ಆದಷ್ಟು ನಮ್ಮಲ್ಲೇ ದೊರೆಯುವಂತ ವಸ್ತುಗಳನ್ನು ಒಂದು ಲೇಯರ್ ಲೇಯರ್ ಬೈ ಇಷ್ಟೇ ಉದ್ದ ಇದ್ದೆ ಅಷ್ಟೇ ಆಗಂಗಿಲ್ಲ. ಸಾಮಾನ್ಯವಾಗಿ ನಾವು ಏನಪ್ಪಾ ಅಂತಂದ್ರೆ ನಾಲ್ಕೂವರೆಯಿಂದ ಐದು ಮೀಟರ್ ಉದ್ದ, ಮತ್ತು ಒಂದೂವರೆಯಿಂದ ಎರಡು ಮೀಟರ್ ಒಂದು ಅಗಲ, ಮತ್ತು ಒಂದರಿಂದ ಎರಡು ಮೀಟರ್ ಆಳ ಅಥವಾ ಎತ್ತರ, ಇಂಥ ಪಿಟ್ಟರ್ ಮಾಡ್ಬೇಕು. ಅಥವಾ ಏನಾದ್ರೂ ಇನ್ನು ನಮ್ಮ ಹತ್ರ ದುಡ್ಡು ಇದ್ರೆ ಪರಿಸೆಗಳನ್ನ ಹಾಕಿ ಕಾಂಪೋಸ್ಟ್ ಅನ್ನು ಮಾಡ್ಲಿಕ್ಕೆ ಸಾಧ್ಯತೆ ಇದೆ.
ಹ್ಮ್
ಅಥವಾ ಅಥವಾ ಕಟ್ಟಿಗಳ ಬಂಬು ಕಟ್ಟೆಗಳನ್ನು ಉಪಯೋಗ ಮಾಡ್ಕೊಂಡು ಎಲ್ಲೆಲ್ಲಿ ಸಾಧ್ಯತೆ. ಈಗ ಬೇರೆ ಕಡೆ ಎಲ್ಲ ಕೆಲವೊಂದು ಪ್ರದೇಶದಲ್ಲಿ ಏನ್ ಮಾಡ್ತಾರೆ, ಬಂಬು ಕಟ್ಟೆಗಳನ್ನು ಕಟ್ಟಿ ಅದರಲ್ಲಿ ಕಾಂಪೋಸ್ಟ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಈಗ ನಮ್ಮಲ್ಲಿ ನಮ್ಗೆ ಎಷ್ಟು ಸಾಧ್ಯತೆ ಇದೆ, ನಮ್ಮಲ್ಲಿ ಏನು ಸಂಪನ್ಮೂಲ ಇದೆ ಅದನ್ನ ಬಳಕೆ ಮಾಡ್ಕೊಂಡು ಮಾಡುವಂತದ್ದು.
ಹ್ಮ್
ಇಲ್ಲಿ ನಾವು ಕೊಯಮತ್ತೂರು ವಿಧಾನದಲ್ಲಿ ಏನಪ್ಪಾ ಅಂತಂದ್ರೆ, ನಾವು ಮೊದ್ಲಿಗೆ ನಾವು ಕೃಷಿ ತ್ಯಾಜ್ಯಗಳು ಒಂದ್ ಕಡೆ ತೆಗೆದುಕೊಳ್ಬೇಕು. ಅದನ್ನ ನಾವು ಲೇಯರ್ ಬೈ ಲೇಯರ್ ಹಾಕೋತ ಹೋಗ್ಬೇಕು. ಸೆಂಟಿಮೀಟರ್ ಇಪ್ಪತ್ತು ಸೆಂಟಿಮೀಟರ್ ಒಂದು ಲೇಯರ್ ಲೇಯರ್ ಹಾಕೊಂಡು ಅದಕ್ಕೆ ಏನ್ ಮಾಡ್ಕಪ್ಪ ಅಂತಂದ್ರೆ ಈ ಸಗಣಿ ರಾಡಿ, ಸಗಣಿ ರಾಡಿ ಆಗ್ಲಿ, ಆಮೇಲೆ ಈ ಬೋನ್ ಮೀಲ್ ಅಂದ್ರೆ ಮೂಳೆ ಪುಡಿ ಇರ್ತಾವಲ್ಲ ಅಂತವನ್ನು ನಾವು ಅದ್ರ ಮೇಲೆ ಸಿಂಪಡಣೆ ಮಾಡ್ಬೇಕು ಲೇಯರ್ ಬೈ ಲೇಯರ್.
ಹ್ಮ್
ಆ ಸುಮಾರು ಒಂದು ಮೀಟರ್ ಒಂದು ಮೀಟರ್ ಎತ್ತರವರೆಗೆ ನಾವು ಇದು ಲೇಯರ್ ಬೈ ಲೇಯರ್ ನಾವು ಹಾಕೊಳ್ಬೇಕು.
ಹ್ಮ್
ಒಂದು ಗಾಳಿ ಆಡಲಾರ್ದಂಗೆ ಮೇಲೆ ಒಂದು ಕೆಸರಿನ ರಾಡಿ ಪದರವನ್ನು ಹಾಕ್ಬೇಕು. ಇದನ್ನು ಸುಮಾರು ಎಂಟರಿಂದ ಹತ್ತು ವಾರ ಬಿಡ್ಬೇಕು.
ಹ್ಮ್
ಆಮೇಲೆ ನಂತರ ಅದು ಸ್ವಲ್ಪ ಮಣ್ಣಿನ ಲೇಯರ್ ಅನ್ನು ತೆಗಿಬೇಕು. ಮತ್ತೆ ಅದನ್ನ ಏನ್ ಮಾಡ್ಬೇಕು, ತೆಗೆದು ಅದನ್ನ ಎಲ್ಲ ಸರಿಯಾಗಿ ಮಿಶ್ರಣ ಮಾಡ್ಕೊಂಡು ಮತ್ತೆ ನಾವು ನೆರಳಿನಲ್ಲಿ ಒಂದು ಗುಂಪೆ ಹಾಕ್ಬೇಕು.
ಓಹೋ, ಅದನ್ನೆಲ್ಲ ತೆಗೆದು ಮತ್ತೆ ನೆರಳಲ್ಲಿ ಹಾಕ್ಬೇಕು.
ಆ ನೆರಳಲ್ಲಿ ಗುಂಪೆ ಹಾಕ್ಬೇಕು.
ಹ್ಮ್
ಆ ಗುಂಪೆ ಹಾಕಿ ಅದನ್ನ ನಾವು ಮತ್ತೆ ಒಂದು ತಿಂಗಳ ನಂತರ ಅದನ್ನು ಬಳಕೆ ಮಾಡ್ಲಿಕ್ಕೆ ಬಳಕೆ ಮಾಡ್ಬೋದು.
ಓಹೋ, ಅದು ಕೊಳತ್ ಬಿಡ್ತದ ಅಂತೀರಿ?
ಹಾ, ಕಳ್ತಿರ್ತದೆ, ಹಾ ಕಳ್ತಿ ಬಿಟ್ಟಿರ್ತದೆ.
ಕೊಳತ್ ಬಿಟ್ಟಿರ್ತದ.
ಅದು ಒಳ್ಳೆ ಸುವಾಸನೆ ಬರ್ತದೆ.
ಹ್ಮ್ ಹ್ಮ್
ಅದು ಅದರಿಂದ ನಮ್ಗೆ ಗೊತ್ತಾಗ್ತದೆ ಇದು ಒಳ್ಳೆ ಉತ್ಕೃಷ್ಟವಾದ ಗೊಬ್ಬರ ಆಗಿರ್ತದೆ.
ಹ್ಮ್ ಹ್ಮ್
ಅದನ್ನ ನಾವು ಮತ್ತೆ ನಾವು ಕೃಷಿಗೆ ನಾವು ಬಳಕೆ ಮಾಡ್ಬೋದು. ಇಂದೋರ್ ಮೆಥಡ್ ಅಂತಿದೆ.
ಹ್ಮ್
ನಾವು ಅವ್ರು ಕೂಡ ಒಂದು ಬೇರೆ ವಿಧಾನಗಳನ್ನು ಹೇಳಿದ್ದಾರೆ. ಇಲ್ಲಿ ಏನ್ ಮಾಡಕ್ಕೋ ಅಂದ್ರೆ ಸಾಮಾನ್ಯವಾಗಿ ನಾವು ಈ ದನಗಳು ಕಟ್ಟಿರ್ತೇವೆ ಕೊಟ್ಟಿಗೆಯಲ್ಲಿ, ಅಲ್ಲಿ ನಾವು ಏನು ವೇಸ್ಟ್ ಹಾಕಿರ್ತೇವಲ್ಲ ಅದನ್ನ ಬಳಕೆ ಮಾಡಿ ಉತ್ಪಾದನೆ ಮಾಡುವಂಥದ್ದು.
ಹ್ಮ್ ಹ್ಮ್
ಅದನ್ನು ನಾವು ಲೇಯರ್ ಬೈ ಲೇಯರ್ ಅನ್ನು ನಾವು ಹಾಕ್ಬೇಕು. ಅದ್ರ ಮೇಲೆ ನಾವು ಹೆಚ್ಚಿಗೆ ಏನ್ ಮಾಡಬೇಕು, ಈ ದನಕರಗಳ ಮೂತ್ರ ಇರುತ್ತಲ್ಲ ಅದನ್ನ ಹೆಚ್ಚಿಗೆ ನಾವು ಗಂಜಲ ಗಂಜಲನ್ನ ಹೆಚ್ಚಿಗೆ ಬಳಕೆ ಮಾಡ್ಬೇಕು.
ಗಂಜಲ ಗಂಜಲ ಎಲ್ಲ ಹಾಕ್ಬೇಕು ಅದಕ್ಕೆ. ಹ್ಮ್ ಹ್ಮ್
ಅದನ್ನ ಲೇಯರ್ ಬೈ ವೇಸ್ಟ್ ಹಾಕಿ ಒಂದ್ ಕಡೆ ಒಂದ್ ಕಡೆ ಹಾಕ್ಬೇಕು. ಅದನ್ನ ನಾವು ಹದಿನೈದು ದಿನಗಳವರೆಗೆ ಹಂಗೆ ಬಿಡಬೇಕು. ಅದನ್ನ ಮತ್ತೆ ನಾವು ಲೇಯರ್ ಬೈ ಎಷ್ಟು ಹಂಗೆ ತುಂಬ್ತಾ ಇರ್ಬೇಕು ದಿವಸ. ಈ ಈ ಕೃಷಿ ತ್ಯಾಜ್ಯಗಳು ಏನು ಬಂದಿರ್ತಾವಲ್ಲ ಸರ್, ಇದ್ರಾಗಿರ್ತಾವಲ್ಲ, ಅವನ್ನು ಹದಿನೈದು ದಿನಗಳವರೆಗೆ ತುಂಬ್ತಾ ಇರ್ಬೇಕು.
ಹ್ಮ್
ನಂತರ ಅದನ್ನ ನಾವು ಒಂದು ಮೀಟರ್ ವರೆಗೆ ಎತ್ತರವಾಗಿ ತುಂಬಿದ ನಂತರ ಒಂದ್ ತಿಂಗಳು ಬಿಡ್ಬೇಕು ಅದಕ್ಕೆ.
ಹ್ಮ್
ತಿಂಗಳ ನಂತರ ಮತ್ತೆ ನಾವು ಎಲ್ಲ ಸರಿಯಾಗಿ ಮಿಶ್ರಣ ಮಾಡಿ ಟನ್ ಮಿಶ್ರಣ ಮಾಡ್ಬೇಕು. ಅದನ್ನ ಮತ್ತೆ ನಾವು ಒಂದು ತಿಂಗಳ ಇಲ್ಲ ಕೈಲಿಕ್ಕೆ ಸಾಧ್ಯ ಇದೆ.
ಮತ್ತೆ ರೈತರು ಈ ಸೂಪರ್ ಫಾಸ್ಫೇಟ್ ಅನ್ನ ಹಾಕೋದ್ರಿಂದನೂ ಬೇಗ ಕೊಳಿತಾವ ಅಂತ ಹೇಳ್ತಾರೆ, ಹೌದು ನಿಜ ಹೇಗೆ?
ಹೌದು ಸರ್. ಈಗ ನಾವು ಆದಷ್ಟು ಈಗ ಎನ್ರಿಚ್ಮೆಂಟ್ ಮಾಡ್ಲಿಕ್ಕೆ ಈ ಕಾಂಪೋಸ್ಟ್ ಅನ್ನು ನಾವು ಸೂಪರ್ ಫಾಸ್ಫೇಟ್ ಅಥವಾ ಬೋನ್ ಮೀಲ್ ಅಂತಿದೆ, ಆಮೇಲೆ ಯೂರಿಯಾ ಯೂರಿಯಾ ಕೂಡ ನಾವು ಹಾಕಿ ನಾವು ಬೇಗನೆ ನಾವು ಕೈಲಿಕ್ಕೆ ಸಾಧ್ಯತೆ.
ಹ್ಮ್ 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 ಹ್ಮ್
ಮತ್ತು ಅದ್ರ ಜೊತೆಗೆ ಈ ಈ ಕಾಂಪೋಸ್ಟ್ ಅಲ್ಲಿ ಏನಿರ್ತಪ್ಪ ಅಂದ್ರೆ ರಂಜಕ ಪ್ರಮಾಣ ಬಹಳಷ್ಟು ಕಡಿಮೆ ಇರ್ತದೆ.
ಓಹೋ ಹ್ಮ್
ಒಂದು ಟನ್ ವೇಸ್ಟ್ ಅಲ್ಲಿ ಕೇವಲ ಒಂದು ಒಂದೂವರೆ ಕೆಜಿ ಅಷ್ಟೇ ಇರ್ತದೆ.
ಹ್ಮ್
ಈಗ ರಂಜಕ ಪ್ರಮಾಣ ಹೆಚ್ಚಿಗೆ ಮಾಡಬೇಕಪ್ಪ ಅಂತಂದ್ರೆ ನಾವು ರಾಕ್ ಫಾಸ್ಫೇಟ್ ಆಗ್ಲಿ, ಸೂಪರ್ ಫಾಸ್ಫೇಟ್ ಆಗ್ಲಿ, ಬೋನ್ ಮೀಲ್ ಆಗ್ಲಿ ಅಂತವನ್ನು ನಾವು ಮಿಶ್ರಣ ಮಾಡಬೇಕು. ಅದೇ ರೀತಿ ಪಿ ಸಾಲ್ಯುಬಲೈಸಿಂಗ್ ಬ್ಯಾಕ್ಟೀರಿಯಾ ಅಂತಿದೆ, ಅಂದ್ರೆ ರಂಜಕ ಕರಗಿಸೋ ಗೊಬ್ಬರ ಇದೆ, ಮತ್ತೆ ನೈಟ್ರೋಜನ್ ಫಿಕ್ಸಿಂಗ್ ಇದೆ, ಅಜೋಸ್ಪೈರ್ಲಮ್ ಇದೆ, ಅಜೋಟೋಬ್ಯಾಕ್ಟರ್ ಇವೆ, ಇವೆಲ್ಲ ಒಂದು ನಾವು ಬ್ಯಾಸಿಲಸ್ ಇದಿದೆ, ಸ್ಯೂಡೋಮೋನಾಸ್ ಇದೆ, ಇವೆಲ್ಲ ಸೂಕ್ಷ್ಮ ಜೀವಿಗಳ ಒಂದು ಕನ್ಸಾರ್ಷಿಯ ಅಂತಿದೆ, ಎಲ್ಲ ಮಿಶ್ರಣವಾಗಿ ಪಡೀಲಿಕ್ಕೆ ಸಾಧ್ಯತೆ.
ಹ್ಮ್ ಈಗ ಕಾಂಪೋಸ್ಟ್ ಒಳ್ಳೆ ಕೊಳತಂತ ಅಥವಾ ಕಳತಂತ ಕಾಂಪೋಸ್ಟ್ ಗೊಬ್ಬರ ಅದರದ ಗುಣಧರ್ಮಗಳು ಏನೇನಿರ್ತವೆ, ಅದರದ ರಾಸಾಯನಿಕ ಗುಣಧರ್ಮ ಇರಬಹುದು, ಅದರದ ಭೌತಿಕ ಗುಣಧರ್ಮಗಳು, ಇದ್ರ ಬಗ್ಗೆ ಸ್ವಲ್ಪ ಹೇಳಿ ನಮ್ಮ ರೈತರಿಗೆ.
ಈಗ ಕಾಂಪೋಸ್ಟ್ ಅಲ್ಲಿ ನೋಡ್ರಿ, ನಾವು ಕೇವಲ ರಾಸಾಯನಿಕ ಗೊಬ್ಬರ ಹಾಕಿದ್ರೆ ಏನಾಗ್ತದೆ, ನಾವು ಹಾಕದ ಗೊಬ್ಬರ ಸಂಪೂರ್ಣವಾಗಿ ಉಪಯೋಗ ಆಗ್ತದೆ.
ಹ್ಮ್
ಆದರೆ ಈ ನಾವು ಈ ಈ ಕಾಂಪೋಸ್ಟ್ ಅನ್ನು ಹಾಕಿದಾಗ ಏನಾಗ್ತದೆ, ಮಣ್ಣಿನಲ್ಲಿ ಭೌತಿಕ ಗುಣಧರ್ಮ ಬದಲಾವಣೆ ಆಗ್ತದೆ, ರಾಸಾಯನಿಕ ಗುಣಧರ್ಮ ಬದಲಾವಣೆ ಆಗ್ತದೆ ಮತ್ತು ಜೈವಿಕ ಗುಣಧರ್ಮ ಬದಲಾವಣೆ ಆಗ್ತದೆ.
ಹ್ಮ್
ಏನಪ್ಪಾ ಅಂತಂದ್ರೆ ಭೌತಿಕ ಅಂತಂದ್ರೆ ಮಣ್ಣಿನ ಒಂದು ಕಣಗಳ ರಚನೆ ಆಗಲಿ, ಮತ್ತೆ ನೀರು ಹಿಡಿದುಕೊಳ್ಳುವ ಶಕ್ತಿ ಹೆಚ್ಚಿಗೆ ಆಗ್ತದೆ. ಯಾಕಂದ್ರೆ ಪೋರಸ್ ಅಂದ್ರೆ ಆ ಪದರ ಪದರ ಮಾಡೋದ್ರಿಂದ ಕಣಗಳ ರಚನೆ ಚೆನ್ನಾಗೋದ್ರಿಂದ ಬಹಳ ದಿನವರೆಗೆ ನೀರು ಇಡ್ಲಿಕ್ಕೆ ಸಾಧ್ಯತೆ ಆಗ್ತದೆ. ಮತ್ತು ಏನಾಗ್ತದೆ, ಮಣ್ಣಿನಲ್ಲಿರ್ತಕ್ಕಂತ ಪಿ ಎಚ್ ಅನ್ನು ಬ್ಯಾಲೆನ್ಸ್ ಮಾಡ್ತದೆ.
ಹ್ಮ್
ಅಕಸ್ಮಾತ್ ಪಿ ಎಚ್ ಅಂದ್ರೆ ನಾವು ರಸಸಾರ ಅಂತೀವಲ್ಲ, ಅದನ್ನ ಕಡಿಮೆ ಇದ್ರೆ ಹೆಚ್ಚಿಗೆ ಮಾಡ್ತದೆ, ಹೆಚ್ಚಿಗಿದ್ರೆ ಕಡಿಮೆ ಮಾಡ್ತದೆ, ಅಂದ್ರೆ ಬ್ಯಾಲೆನ್ಸ್ ಆಗಿ ಬಫರ್ ಆಗಿ ಬಫರ್ ಆಗಿ ನಿರ್ವಹಣೆ ಮಾಡ್ತದೆ.
ಹ್ಮ್
ಮತ್ತು ಈ ಮಣ್ಣಿನಲ್ಲಿ ಏನ್ ಮಾಡ್ತದಪ್ಪ ಅಂತಂದ್ರೆ ಬಲ್ಕ್ ಡೆನ್ಸಿಟಿ ಅಂತ ನಾವು ವ್ಯಾಲ್ಯೂಮ್ಸ್, ಅದನ್ನ ನಾವು ಕೂಡ ಅದು ನಿರ್ವಹಣೆ ಮಾಡ್ತದೆ. ಮತ್ತು ಇನ್ನೇನಪ್ಪಾ ಅಂತಂದ್ರೆ ಈ ಮಣ್ಣು ಮತ್ತು ನೀರು ಹರಿಲಾರ್ದಂಗೆ ಅಂದ್ರೆ ಏನಂತೇವಲ್ಲ ಎರೋಜನ್ ಅಂತೇವೆ, ಅನ್ನೋದು ಕೂಡ ತಡೆಗಟ್ಟಲಿಕ್ಕೆ ಸಾಧ್ಯತೆ ಇದೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಮಣ್ಣಿನ ಏನಾಗ್ತದಪ್ಪ ಅಂದ್ರೆ ಈಗ ಟೆಂಪರೇಚರ್ ಏನಾಗ್ತದೆ, ಕೆಲವೊಂದ್ ಕಡೆ ಈ ಒಂದು ತಾಪಮಾನ ಹೆಚ್ಚಿಗೆ ಆದಾಗ ಮಣ್ಣಿನ ತಾಪಮಾನ ಕೂಡ ಹೆಚ್ಚಿಗೆ ಆಗ್ತದೆ. ಅವಾಗ ಏನಾಗ್ತದೆ, ನಮ್ಮ ಸೂಕ್ಷ್ಮಾಣು ಜೀವಿಗಳ ಸಂಖ್ಯೆ ಕಡಿಮೆ ಆಗ್ತದೆ.
ಹೌದು.
ಆದ್ರೆ ಈ ಕಾಂಪೋಸ್ಟ್ ಅನ್ನು ಹಾಕೋದ್ರಿಂದ ಅದನ್ನು ಬ್ಯಾಲೆನ್ಸ್ ಮಾಡ್ತದೆ, ಹೆಚ್ಚಿಗೆ ತಮ್ಮ ಟೆಂಪರೇಚರ್ ಮಾಡ್ಲಾರ್ದಂಗ ಆಗೋ ನೋಡ್ಕೊತದೆ. ಮತ್ತು ತಾಪಮಾನ ಕಳೆದ ಟೈಮ್ ಕಡಿಮೆ ಇದ್ರೂ ಕೂಡ ಹೆಚ್ಚಿಗೆ ಮಾಡುವಾಗೆ ಅದನ್ನು ಬಫರ್ ಆಗಿ ನೋಡ್ಕೊಳ್ತದೆ. ಮತ್ತು ಮಣ್ ನಮ್ಮ ಮಣ್ಣಿನಲ್ಲಿ ಏನಾಗ್ತದೆ, ಈ ಬೆಳೆಯನ್ನು ಬೆಳೆಯುತ್ತಲ್ಲ, ನಮ್ಮ ಬೆಳೆಗೆ ಏನ್ ಮಾಡ್ತದೆ, ಈ ಹಾರ್ಮೋನುಗಳು, ವಿಟಮಿನ್ಸ್, ಮಿನರಲ್ಸ್ ಅದನ್ನು ರಿಲೀಸ್ ಮಾಡೋದ್ರಿಂದ ನಮ್ಮ ಸಸ್ಯಗಳ ಬೇರಿನ ಬೆಳವಣಿಗೆ ಚೆನ್ನಾಗಾಗ್ತದೆ. ಮತ್ತು ನಾವು ಇದರಿಂದ ಏನಾಗ್ತದೆ, ನೀರು ಮತ್ತು ನೀರು ಕಡಿಮೆ ಇದ್ರೂ ಕೂಡ ಅದು ನಮ್ಮ ನೀರು ಒದಗಿಸುವ ಹಾಗೆ ನೋಡ್ಕೊಳ್ತದೆ, ಮಾಯಿಶ್ಚರ್ ಅಂತೇವು ಅದು. ಮತ್ತು ನಮ್ಮ ಈ ರೀತಿ ಎಲ್ಲಾ ರೀತಿ ಚೆನ್ನಾಗಿ ಆಗಿದ್ರೆ ಮತ್ತೆ ಮಣ್ಣಿನಲ್ಲಿ ಏನಿರುತ್ತೆ, ಕೆಲವೊಂದು ರೋಗಾಣುಗಳು, ರೋಗ ತರ್ತಕ್ಕಂತ ರೋಗಾಣುಗಳು ಇರ್ತವೆ, ರೋಗಾಣುಗಳನ್ನು ಕೂಡ ಅದು ಕಂಟ್ರೋಲ್ ಮಾಡ್ತದೆ.
ಹ್ಮ್
ಮತ್ತು ನಮ್ಮ ಈ ಒಟ್ಟಾರೆಯಾಗಿ ಏನ್ ಮಾಡ್ತದೆ, ನಮ್ಮ ಬೆಳೆಯ ಬೆಳವಣಿಗೆ ಚೆನ್ನಾಗಿ ಮಾಡ್ತದೆ. ಬೆಳೆ ಬೆಳೆ ಚೆನ್ನಾಗಿ ಮಾಡೋದ್ರಿಂದ ಏನಾಗ್ತದೆ, ಒಳ್ಳೆ ಗುಣಮಟ್ಟ ಇಳುವರಿ ಪಡ್ಲಿಕ್ಕೆ ಸಾಧ್ಯತೆ, ಮತ್ತೆ ಹೆಚ್ಚಿನ ಇಳುವರಿ ಪಡ್ಲಿಕ್ಕೆ ಸಾಧ್ಯತೆ. ಇನ್ನು ರಾಸಾಯನಿಕ ಬಂದಾಗ ಈಗಾಗಲೇ ನಿಮಗೆ ಪಿ ಎಚ್ ಇ ಸಿ ಅದೆಲ್ಲ ನಾವು ನಿರ್ವಹಣೆ ಮಾಡ್ತದೆ. ಇನ್ನು ನಾವು ಜೈವಿಕ ಬಂದಾಗ, ಈ ಜೈವಿಕ ಅಂದ್ರೆ ಏನೇ, ಈ ಮಣ್ಣಿನಲ್ಲಿ ಏನಿರ್ತದೆ, ಕೆಲವೊಂದು ರೋಗ ತರುವಂತ ಜೀವಿಗಳಿರ್ತವೆ ಮತ್ತು ರೋಗ ಕಂಟ್ರೋಲ್ ಮಾಡುವಂತ ಜೀವಿಗಳು ಕೂಡ ಇರ್ತವೆ.
ಹ್ಮ್
ಈ ಕಾಂಪೋಸ್ಟ್ ಹಾಕೋದ್ರಿಂದ ಏನಾಗ್ತದೆ, ಒಂದು ಒಳ್ಳೆ ವಾತಾವರಣ ನಿರ್ಮಾಣ ಮಾಡಿ ರೋಗ ತರುವಂತ ಜೀವಿಗಳನ್ನ ಸಪ್ರೆಸ್ ಮಾಡ್ತದೆ, ಅದ್ರ ಅವಾಗ ಸತ್ತು ಮಾಡ್ತದೆ.
ಹೌದು.
ಅದರಿಂದ ನಮಗೆ ನಮ್ಮ ಬೇರುಗಳ ಬೇರು ಬರಲಿ ಬರ್ತಕ್ಕಂಥ ರೋಗಗಳನ್ನ ಕೂಡ ಕಡಿಮೆ ಮಾಡ್ಲಿಕ್ಕೆ ಸಾಧ್ಯತೆ. ಈಗ ನಾವು ಈಗಾಗಲೇ ಹೇಳಿದೆವು, ನಾವು ಕೆಲವೊಂದು ಅಜೋಸ್ಪೈಲಮ್, ಅಜಿಟೋಬ್ಯಾಕ್ಟರ್ ಅಂತವೆಲ್ಲ ಸೂಕ್ಷ್ಮಾಣು ಜೀವಿಗಳ ಸಂಖ್ಯೆ ಹೆಚ್ಚಿಗೆ ಮಾಡ್ತದೆ.
ಹ್ಮ್ ಹ್ಮ್
ಯಾಕಂದ್ರೆ ನಮ್ಮ ಸೂಕ್ಷ್ಮಾಣು ಜೀವಿಗೆ ಏನ್ ಬೇಕಾಗ್ತದೆ, ಒಳ್ಳೆ ಆಹಾರ ಬೇಕಾಗ್ತದೆ.
ಹೌದು.
ಆಹಾರ ಈ ಕಾಂಪೋಸ್ಟ್ ದೊರೆಯೋದ್ರಿಂದ ಈ ಸೂಕ್ಷ್ಮಾಣು ಜೀವಿಗಳು ಸಂಖ್ಯೆ ಕೂಡ ಹೆಚ್ಚಿಗೆ ಆಗೋದ್ರಿಂದ ನಾವು ಒಳ್ಳೆ ಬೆಳವಣಿಗೆ ನಾವು ಪಡ್ಲಿಕ್ಕೆ ಸಾಧ್ಯ ಇದೆ. ಹಲವಾರು ವೈಜ್ಞಾನಿಕ ಸ್ಟಡಿ ಕೂಡ ಮಾಡಿದ್ದಾರೆ. ಈಗ ಕೆಲವೊಂದು ನಮ್ಮ ಮೆಣಸಿನಕಾಯಿಯಲ್ಲಿ, ಆಮೇಲೆ ಕೆಲವು ನಿಮಿಟೋಡ್ಸು ಇವೆಲ್ಲ ಈ ಒಂದು ಒಳ್ಳೆ ಕಾಂಪೋಸ್ಟ್ ಹಾಕೋದ್ರಿಂದ ಈ ಮೆಣಸಿನಕಾಯಿ ಸೊರಗು ರೋಗ ಆಗ್ಲಿ, ನಿಮಿಟೋಡ್ ಇವೆಲ್ಲ ಕಂಟ್ರೋಲ್ ಆಗಿದ್ದು ಬಹಳಷ್ಟು ವೈಜ್ಞಾನಿಕವಾಗಿ ತಿಳಿದು ಬಂದಿದೆ.
ಈಗ ಮುಖ್ಯವಾಗಿ ಹಳ್ಳಿಯಲ್ಲೆಲ್ಲ ನೋಡ್ತಾ ಇರ್ತೀವಿ, ಸರಿಯಾದ ರೀತಿ ಒಳಗ ಅದನ್ನ ಹೆಂಡೆ ಗೊಬ್ಬರ ಅಥವಾ ಮನೆಯಲ್ಲಿ ದನಗಳಿರ್ತಾವೆ ಅಂತಂತಂದು ರೋಡ್ ಸೈಡ್ ಒಗದ್ ಬಿಟ್ಟಿರ್ತಾರೆ.
ಹೌದು.
ರೋಡಲ್ಲಿ ಹಾಗೆ ಗುಂಟೆ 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 ಹಾಕಿ ದೊಡ್ಡ ದೊಡ್ಡ ಕುಟ್ರಿ ಕುಟ್ರಿ ಹಾಕಿರ್ತಾರೆ. ಅದು ಎಲ್ಲಾ ಗಾಳಿಗೆ, ಬಿಸಿಲಿಗೆ, ಮಳೆಗೆ ಎಲ್ಲದರಲ್ಲಿ ಆ ಪೋಷಕಾಂಶಗಳು ಏನೇನೋ ಹಾಳಾಗಿ ಹೋಗೋ ಸಾಧ್ಯತೆಗಳಿರ್ತವೆ. ಇದು ಹೇಗಂತೀರಿ, ಇಲ್ಲಿ ಏನ್ ಮಾ ಯಾವ ರೀತಿ ಮಾಡ್ಬೇಕು ನಮ್ಮ ರೈತರು? ಬಹಳಷ್ಟು ಗೊಬ್ಬರ ಅದು ಬಹಳಷ್ಟು ಒಂದು ಮಹತ್ವವನ್ನು ಪಡೆದಿದೆ. ಕಾಂಪೋಸ್ಟ್ ಇರ್ಬೋದು, ತಿಪ್ಪೆ ಗೊಬ್ಬರ ಇರ್ಬೋದು.
ಈಗ ರೈತ ಬಾಂಧವರು ಆದಷ್ಟು ಎತ್ತರ ಪ್ರದೇಶ ಈ ಒಂದು ತಿಪ್ಪೆ ಗೊಬ್ಬರವನ್ನು ಹಾಕ್ಬೇಕು.
ಹ್ಮ್
ಈಗ ಸಾಮಾನ್ಯವಾಗಿ ಮಾಡ್ತಾರೆ, ಎಲ್ಲೋ ಒಂದ್ ಸರ್ಕಾರ ಜಾಗ ಇರ್ತಾ ಅಲ್ಲಿ ತಂದೆಲ್ಲ ಒಗೆದ್ ಬಿಟ್ಟಿರ್ತಾರೆ, ಒಗೆದ್ ಬಿಡ್ತಾರೆ.
ಹೋದ್ ಒಗದ್ ಬಿಡ್ತಾರೆ ಅಲ್ಲೆಲ್ಲ.
ಅದನ್ನ ನಾವು ಅದೇ ಈಗಾಗಲೇ ಯಾವ್ದಾರ ಹಾರುವ ತಿಪ್ಪೆ ಗೊಬ್ಬರ, ತೇಲುವ ತಿಪ್ಪೆ ಗೊಬ್ಬರ ಅಂತ ಹೇಳಿದೇವಲ್ಲ,
ತಿಪ್ಪೆ ತೇಲ್ ಹೋಗ್ತಿರ್ತಾವ, ನೀರಲ್ಲಿ ತೇಲ್ತಿರ್ತಾವೆಲ್ಲ.
ತೇಲ್ತಿರ್ತವೆ. ಅವ್ರ ಗೊಬ್ಬರ ಬೇರೆ, ಅವ್ರ ತಿಪ್ಪೆ ಗೊಬ್ಬರಕ್ಕೆ ಹೋಗ್ಬಿಟ್ಟಿರ್ತಾವೆ.
ಹೌದ್.
ತಿಪ್ಪೆ ಆದಷ್ಟು ರೈತ ಬಾಂಧವರು ಒಂದು ಈ ಸಿಮೆಂಟ್ ಏನಿರ್ತಾವ, ಇಟ್ಟಂಗಿ ಇರ್ತಾವಲ್ಲ, ಆ ಒಂದು ಇಟ್ಟಂಗಿ ಇಟ್ಟುಕೊಂಡು ತಮ್ಮ ಜಾಗದಲ್ಲಿ ಅದನ್ನು ಸಿಸ್ಟಮೆಟಿಕ್ ಆಗಿ ಮಾಡ್ಕೋಬೇಕು.
ಹ್ಮ್ ಹೌದು.
ಮೇಲೆ ಏನಾದ್ರೂ ಆದಷ್ಟು ಸ್ವಲ್ಪ ಗಿಡ ಗಿಡ ಇದ್ರೆ ಚೆನ್ನಾಗಿ, ಗಿಡದ ಕೆಳಗಡೆ ಮಾಡಿದಾಗ ಹೆಚ್ಚಿಗೆ ತಾಪಮಾನ ಕೂಡ ನಾವು ಕಂಟ್ರೋಲ್ ಮಾಡ್ಲಿಕ್ಕೆ ಸಾಧ್ಯ ಇದೆ.
ಹ್ಮ್
ಇನ್ನು ರೈತರು ಅಕಸ್ಮಾತ್ ಇವೆಲ್ಲ ಮಾಡಿದ್ರು ಕೂಡ ಮುಂದೆ ತಮ್ಮ ಏನ್ ತಿಪ್ಪೆ ಗೊಬ್ಬರ ತಮ್ಮ ಹೊಲಕ್ಕೆ ಹಾಕ್ತಾ ಇರ್ತಾರ, ಅದನ್ನ ನೇರವಾಗಿ ಭೂಮಿ ಅದನ್ನ ಹಾಕ್ಬಾರ್ದು.
ಹ್ಮ್
ಅದನ್ನ ಏನ್ ಮಾಡ್ಕು, ಒಂದು ಗಿಡದ ಕೆಳಗಡೆ ಒಂದು ಚಕ್ಡಿ ಗಾಡಿ ತಿಪ್ಪೆ ಗೊಬ್ಬರನ್ನೆಲ್ಲ ಚಕ್ಡಿ ಗಾಡಿ ಹಾಕ್ಬೇಕು.
ಅಲ್ಲಿ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಅದಕ್ಕೆಷ್ಟು ನೀರ್ ಹೊಡಿಬೇಕು.
ಹ್ಮ್.
ಆ, ತಂಪ ಅಂದ್ರೆ ಆ ತಾಪಮಾನ ಕಡಿಮೆ ಆಗ್ಬೇಕು, ಹೀಟ್ ಕಡಿಮೆ ಮಾಡ್ಬೇಕು.
ಓಹೋ.
ಜಸ್ಟ್ ನೀರ್ ಹೊಡೆದಾಗ ತಂಪಾಗ್ತದೆ. ಅದಕ್ಕೆ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ನಾವು ಈ ಕಾಂಪೋಸ್ಟ್ ಕಲ್ಚರ್ ಅಂತ ಹೇಳಿದೆ ನಿಮ್ಗೆ, ಒಂದು ಟನ್ನಿಗೆ ಒಂದ್ ಕೆಜಿ ಕಾಂಪೋಸ್ಟ್ ಕಲ್ಚರ್ ಆಗ್ಲಿ, ಆಮೇಲೆ ಈ ಟ್ರೈಕೋಡರ್ಮಾ ಸ್ಪೀಸೀಸ್, ಇಲ್ಲ ಮೈಕ್ರೋಬಿಯಲ್ ಅಂದ್ರೆ ಸೂಕ್ಷ್ಮಾಣುಜೀವಿಗಳ ಕನ್ಸೋರ್ಸಿಯಂ ಅಂತ ಸಿಗ್ತದೆ. ತಿಪ್ಪೆ ಗೊಬ್ಬರಕ್ಕೆ ಒಂದ್ ಕೆಜಿ ಅಷ್ಟು ಮಿಶ್ರಣ ಮಾಡಿ ಒಂದು ವಾರ ಅಥವಾ ಹದಿನೈದು ದಿವಸ ಇಡ್ಬೇಕು.
ಹ್ಮ್.
ಇಟ್ಟು ಎಲ್ಲ ಮಿಕ್ಸ್ ಸರಿಯಾಗಿ ಮಿಶ್ರಣ ಮಾಡಿದ ಮೇಲೆ ನಾವೇನ್ ತಿಪ್ಪೆ ಗೊಬ್ಬರ ಹಾಕ್ಬೇಕಂತ ಅದರಲ್ಲಿ ಎಲ್ಲ ಕಡೆ ಮಿಕ್ಸ್ ಸಂಪೂರ್ಣವಾಗಿ ಮಿಶ್ರಣ ಮಾಡ್ಕೊಂಡು ನಾವು ಭೂಮಿಗೆ ಹಾಕ್ಬೇಕು.
ಹ್ಮ್. ಹ್ಮ್.
ಅವಾಗ ಏನಾಗ್ತದೆ, ಅದರಲ್ಲಿ ಪೋಷಕಾಂಶಗಳ ಪ್ರಮಾಣ ಜಾಸ್ತಿ ಆಗಿ ಒಂದು ಇದಾಗ್ತದೆ. ಮತ್ತೆ ಇನ್ನು ರೈತ ಬಂದ್ರೆ ಈಗ ಯುಗಾದಿ ಹಬ್ಬ ಬಂದಿದೆ, ಬಹಳ ದಿನವರೆಗೆ ಹಂಗೆ ಇಟ್ಟು ಬಿಡ್ತಾರೆ,
ಹೌದು, ಹಾಗೆ ಭೂಮಿಯಲ್ಲಿ ಅದನ್ನ ಚೆಲ್ಲಿ ಬಿಟ್ಟಿರ್ತಾರೆ ಹೋಗಿ ಹಾಗೆ
ಹಂಗೆ ಬಿಟ್ಟಿರ್ತಾರೆ. ಆದಷ್ಟು ಬೇಗನೆ ಮಿಶ್ರಣ ಮಾಡಿದಾಗ ಏನಾಗ್ತದೆ, ಅದು ಉಪಯೋಗ ಆಗ್ತದೆ.
ಹ್ಮ್.
ಮಳೆ ಬಂತಂದ್ರೆ ಏನಾಗ್ತದೆ, ಅದೆಲ್ಲ ತೇಲಿ ಹೋಗ್ತದೆ. ಅದ್ರ ಬದಲಾಗಿ ಸ್ವಲ್ಪ ಮಿಶ್ರಣ ಮಾಡ್ಬೇಕು.
ಹೌದು.
ಮಿಶ್ರಣ ಮಾಡೋಕ್ಕಿಂತ ಮುಂಚೆ ಅದ್ರಲ್ಲಿ ಏನಾದ್ರು ಹೊಂಗೆ ಹೊಂಗೆ ಎಲೆ ಸಿಗ್ತದೆ, ಹೊಂಗೆ ಎಲೆಗಳಾಗ್ಲಿ, ಬೇವಿನ ಎಲೆ ಪುಡಿಗಳನ್ನ ಹಾಕ್ಬೇಕು.
ಹ್ಮ್.
ಹೀಗೆ ಹಾಕಿದ್ರೆ ಉತ್ಕೃಷ್ಟವಾದ ಒಂದು ಗೊಬ್ಬರವನ್ನು ನಮ್ಮ ಭೂಮಿಗೆ ಕೊಡ್ಲಿಕ್ಕೆ ಸಾಧ್ಯತೆ ಇದೆ.
ಹ್ಮ್ ಒಟ್ಟಾರೆ ನೋಡ್ರಿ ಡಾಕ್ಟರ್ ಶ್ಯಾಮರಾವ್ ಕುಲಕರ್ಣಿ ಅವರೇ, ಇತ್ತೀಚೆಗೆ ಪೋಷಕಾಂಶಗಳ ಒಂದು ಮಹತ್ವ ಸಾಕಷ್ಟಿದೆ. ರೈತರು ಸರ್ಕಾರಿ ಗೊಬ್ಬರ ನೋಡ್ರಿ ಬಹಳಷ್ಟು ಒಂದು ಚೀಲ ಯೂರಿಯಾ ಇರ್ಬೋದು, ಒಂದು ಚೀಲ ಡಿ ಎ ಪಿ ಎಲ್ಲ ತಗೋಬೇಕಾರೆ ಎರಡೆರಡ್ ಸಾವಿರ ತನ ರೇಟ್ ಹೋಗ್ತಾ ಇದೆ. ಈ ಒಂದು ಹಿನ್ನೆಲೆಯಲ್ಲಿ ರೈತರು ಕಾಂಪೋಸ್ಟ್ ಗೊಬ್ಬರ ಏನು ಸಾವಯವ ವಸ್ತುಗಳು ಬರ್ತವೆ, ಸಸ್ಯದ ಪಳವಳಿಕೆಗಳು ಬರ್ತವೆ, ಅವುಗಳನ್ನ ಸಮರ್ಥ ರೀತಿಯೊಳಗೆ ಬರ್ಕೊಂಡು ಗಂಜಲ ಹೆಂಡಿಯನ್ನ ಸಮರ್ಪಕವಾಗಿ ಬಳಸಿಕೊಂಡು ಈ ಸಾವಯವ ಗೊಬ್ಬರವನ್ನ ಮಾಡ್ಕೊಂಡ್ಬಿಟ್ಟು ಅಥವಾ ಕಾಂಪೋಸ್ಟ್ ಗೊಬ್ಬರವನ್ನ ಮಾಡಿ ಬಳಕೆ ಮಾಡಿದ್ರೆ ಖಂಡಿತ ನೀವ್ ಹೇಳಿದಂಗೆ ರೈತರಿಗೆ ಬಹಳಷ್ಟು ಪ್ರಯೋಜನ ಆಗತ್ತೆ. ರೈತರು ಇಂಥ ವಿಚಾರವನ್ನ ಗಮನಿಸಿ ಅಂತ ಹೇಳೋಣ. ಇದುವರೆಗೆ ನಿಮ್ಮ ವಿಚಾರ ಹಂಚಿಕೊಂಡದಕ್ಕೆ ನಮ್ಮ ರೈತರ ಪರವಾಗಿ ಧನ್ಯವಾದ. ನಮಸ್ಕಾರ.
ನಮಸ್ಕಾರ, ನಮಸ್ಕಾರ.
ಇದುವರೆಗೆ ಸುಧಾರಿತ ಕಾಂಪೋಸ್ಟ್ ಗೊಬ್ಬರ ತಯಾರಿಸುವ ವಿಧಾನ ಮತ್ತು ಮಹತ್ವ ಕುರಿತು ಡಾಕ್ಟರ್ ಶಾಮರಾವ್ ಕುಲಕರ್ಣಿ ಅವರೊಂದಿಗೆ ಸಂದರ್ಶನವನ್ನ ಕೇಳಿದ್ರಿ. ಇವರನ್ನ ಸಂದರ್ಶಿಸಿದವರು ಡಾಕ್ಟರ್ ವಿಜಿ ಬಾವಲತ್ತಿ.